ಅಲ್ಲೆಲ್ಲ ಆರುನೂರು ಶಾಸಕರು ಬೆಂಬಲ ಇದ್ದಾಗ ನಮ್ದೇನು ಕೆಲಸ ಐತಿ?
ಅಂದ್ರೆ ಮೂರು ರಾಜ್ಯದ
ನಿರೀಕ್ಷಿತ ಮಟ್ಟದಲ್ಲೂ ಬರಲಿಲ್ಲ ಅಂತ ಸರ್.
ಸರ್ ಕ್ಯಾಮ್ರಾ
ಏ ಆರುನೂರು ಸಾ ಯಾನೋ ಒಬ್ಬ ಹೇಳಲ್ಲ, ಅರವತ್ತು ಶಾಸಕರ ಬೆಂಬಲ ಐತತ್ತ ಹೋಗೋದು ಹೋಯ್ತು, ಮತ್ತೆ ಅದು ಕಿಸಿಲಕ್ಕಲ್ಲಿ ಹೋಗೋದು.
ನಿರೀಕ್ಷಿತ ಮಟ್ಟದಲ್ಲೂ
ಅಲ್ಲಿ ಏನೋ ಕೆಲಸ ಕೆಲಸ
ಹಾಂ, ನಮ್ದೇನು ಕೆಲಸ ಐತಿ? ನಾ ಅರವತ್ತು ಅನ್ನೋದಿಲ್ಲ, ಆರುನೂರು ಶಾಸಕರವ್ರ ಬೆಂಬಲ ಐತಿ, ಹದಿನೈದು ನೂರು ಎಂ ಪಿ ಬೆಂಬಲ ಐತಿ, ಒಂದು ದೋನ್ ಹಜಾರ ಎಮ್ ಎಲ್ ಸಿ ಬೆಂಬಲ ಐತಿ, ಇಡೀ ರಾಜ್ಯದ ಕಾರ್ಯಕರ್ತರ ಬೆಂಬಲ ಐತಿ. ಯತ್ನಾಳಿಂದ ಜಾರಕಿಹೊಳಿಯಿಂದ ಯಾವ ಮಗ ಅದಾನ ಅದಕ್ಕೆ ಹೋಗಿಲ್ಲ.
ಅಲ್ಲ, ನಿರೀಕ್ಷಿತ ಮಟ್ಟದಲ್ಲಿ ಬರಲಿಲ್ಲ ಅಂತ ಸರ್. ಯಾರಿಗೆ
ನಿರೀಕ್ಷಿತ ಇಲ್ಲೇ ಇಲ್ರಿ. ನಿರೀಕ್ಷಿತ ಹೆಂಗಿರ್ತೈತಿ? ಕಾರ್ಯಕರ್ತರು ಹುರುಪಾಯ ಅಂತ ಅಲ್ಲಿ ಅಧ್ಯಕ್ಷ ಆಗ್ಬೇಕು. ರಾತ್ರಿ ಬೆಳತನ ಡಿ ಕೆ ಶಿವಕುಮಾರ್ ಮನ್ಯಾಗ ಇದ್ರೆ ಹೆಂಗೆ ಬಿ ಜೆ ಪಿ ಉದ್ಧಾರ ಆಗ್ತೈತೆ ರೀ? ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ, ಮುಂಜಾನೆ ನಾಲ್ಕಕ್ಕೆ ಸಿದ್ದರಾಮಯ್ಯ ಮನ್ಯಾಗ, ಹನ್ನೊಂದಕ್ಕೆ ಬೋಲೋ ಭಾರತ್ ಮಾತಕ್ಕೆ ಜಯ ಅಂತ ನಡೀದಿಲ್ಲ. ಹ್ಞೂ,
ಈ ಸ್ಪರ್ಧೆ ಮಾಡ್ತೀರಿ ಯಾರು?
ನಾವು ನಿರ್ಣಯ ಮಾಡಿಬಿಟ್ಟೆವು, ಸ್ಪರ್ಧೆ ಖಚಿತ, ಸ್ಪರ್ಧೆ ನಿಶ್ಚಿತ,
ಯತ್ನಾಳ್ ಅವರೇ ಸ್ಪರ್ಧೆ ಮಾಡ್ತಾರಂತ
ಅಭ್ಯರ್ಥಿ ಯಾರು ಅಂತ, ಅಭ್ಯರ್ಥಿ ಯಾರು ಅಂತ
ಠೇವಣಿ ಉಚಿತ.
ಅಲ್ಲ, ನೀವೇ ನಿಲ್ತೀರಿ ಅಂತ, ನಿಮ್ಮ ನೀವೇ ನಿಲ್ತೀರಿ ಅದೇ
ಗೊತ್ತಾಗ್ತದೆ. ಸ್ಪರ್ಧೆ ಮಾಡ್ತಾರೆ
ಅಲ್ಲಿ ನಮ್ಮದು ಒಂದು ಕೋರ್ ಕಮಿಟಿ ಐತಿ, ಅಲ್ಲಿ ಚರ್ಚೆ ಮಾಡ್ತೀವಿ ಯಾರು ಸೂಕ್ತ ಅಭ್ಯರ್ಥಿಗಳು. ಅದನ್ನು ನೋಡಿ ನಮ್ಮ ಕೋರ್ ಕಮಿಟಿ ಯಾರು ನಿರ್ಣಯ ಮಾಡ್ತೈತೆ ಅವ್ರನ್ನ ಅಭ್ಯರ್ಥಿ ಮಾಡ್ತೀವಿ. ಪ್ರಜಾತಂತ್ರ ಬಿ ಜೆ ಪಿ ಒಳಗೆ ಐತದು ತೋರಿಸ್ಕೊಡ್ತೀವಿ.
ಕೋರ್
ಯಾಕಂದ್ರೆ ಅವ್ರ ಹಿಂದೆ ಆರುನೂರು ಎಮ್ ಎಲ್ ಇದ್ದಾಗ ನಾವು ನಿಂದ್ರೋರೆ.
ಕೋರ್ ಕಮಿಟಿಲಿ ಯತ್ನಾಳ್ ಅವ್ರ ಹೆಸರು ಅಂತಿಮ ಆದ್ರೆ ಕೋರ್ ಕಮಿಟಿಲಿ
ಜಿಲ್ಲಾ
ತಮ್ಮ ಹೆಸರು
ಯಾಕೆ ಕೋರ್ ಕಮಿಟಿ ಒಳಗೆ?
ಯತ್ನಾಳ್ ಅವ್ರ ನಿಮ್ಮ ಕೋರ್
ನಿಮ್ಮ
ನಿಮ್ಮ ಕೋರ್ ಕಮಿಟಿ
ಕಮಿಟಿ
ಒಂದು ವೇಳೆ ಕೋರ್ ಕಮಿಟಿಯಲ್ಲಿ ಯತ್ನಾಳ್ ಹೆಸರು ಅಂತಿಮವಾದರೆ ಸ್ಪರ್ಧೆ ಖಚಿತ, ಗೆಲುವು ನಿಶ್ಚಿತ.
ಸರ್. ಈಗ
ರೊಕ್ಕ ತಿಂದು ಆ ಸಂಸ್ಥೆದ ರೊಕ್ಕ ಕೊಡ ತಿಂದು ನಮಗೆ ಸಾಲ ಕೊಟ್ಟಾರಂದ್ರೆ ಅದು ಬೇರೆ. ಎಷ್ಟೋ ಸಹಕಾರಿ ಕ್ಷೇತ್ರದಲ್ಲಿರುವಂಥವ್ರು ಪಾಪ ಪ್ರಾಮಾಣಿಕವಾಗಿ ಬಡವರಿಗೆ ಅನುಕೂಲ ಆಗಲತ್ತು ಕೊಟ್ಟಿರ್ತಾರೆ. ಈಗ ಅದಕ್ಕೆ ಅದಕ್ಕೆಲ್ಲ ಇಡೀ ರಾಜ್ಯದಲ್ಲಿರೋ ಎಲ್ಲ ಫೈನಾನ್ಸ್ ಸಂಸ್ಥೆಗಳೆಲ್ಲ ಹಾಗೆ ಮಾಡ್ಲಕತ್ತ ಅನ್ನೋದು ತಪ್ಪು. ಒಂದು ಪರ್ಸೆಂಟೇ ಎರಡು ಪರ್ಸೆಂಟ್ ಇರ್ತೈತಿ, ಅದ್ರ ಸಲುವಾಗಿ ಎಲ್ಲರ ಮ್ಯಾಗ ಅದನ್ನ ಹೇರಬಾರ್ದು.
ಸರ್, ಈಗ ರಾಜ್ಯ ಉಸ್ತುವಾರಿಯವರು
ಸರ್, ಮೂಡಾ ಹಗರಣದಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್.
ಹ್ಞೂ,
ರಾಜ್ಯ ಉಸ್ತುವಾರಿಯವರು ಶ್ರೀರಾಮುಲು ನೇರ ಆರೋಪ ಮಾಡಿ
ಅವ್ರವ್ರಿಗೆ ಏನೋ ಜಗಳಪ್ಪ ಬಂದೈತಿ, ಅದಟ್ಟು ಅವರೆಲ್ಲ ಒಕ್ಕಟ್ಟಾಗಿ ಹೋಗ್ಬೇಕಂತ ಅಟ್ಟೆ ನನ್ನ ವಿನಂತಿ.
ಅಲ್ಲ, ಡಿ ಕೆ ಶಿವಕುಮಾರ್ ಅವರು
ಅವ್ರು ನಿಮ್ಮ ತಂಡಕ್ಕೆ ಸೇರ್ಕೋತಾರ ಅಂತ.
ಹ್ಞೂ,
ಇಲ್ಲಿ ಕೈ ಡಿ ಕೆ ಶಿವಕುಮಾರ್ ಇಲ್ಲಿ ಕೈ ಆಡಿಸಿದ್ದಾರೆ.
ಕೈ ಅಲ್ಲ ನೋಡ್ರಿ, ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ,
ಕಾಂಗ್ರೆಸ್ಸಿಗೆ ಬರಲಿಕ್ಕೆ ಸತೀಶ್ ಜಾರಕಿಹೊಳಿ ಪರ್ಯಾಯವಾಗಿ ಶ್ರೀರಾಮುಲು ಅವ್ರನ್ನ ಸೆಳೀತಾ ಇದ್ದಾರೆ.
ಕೈ ಆಡ್ಸೋರು ಎಲ್ಲ ಪಾರ್ಟ್ಯಾಗ ಅದಾರ, ಈ ಪಾರ್ಟ್ಯಾಗ ಹೋದಾರ ಆ ಪಾರ್ಟ್ಯಾಗ ಅದಾರ. ಕೈ ಆಡ್ಸೋದೇ ದಂಧ ಐತಿ, ಅದಕ್ಕೆ ಏನು ಮಾಡಪ್ಪ?
ಸರ್, ಆ ಸ್ನೇಹಕ್ಕೆ ಯಾರಾದ್ರೂ ಹುಳಿ ಹಿಂಡಿದ್ರ?
ಹಾಂ
ಆ ಇಬ್ಬರ ಸ್ನೇಹದ ನಡುವೆ ಯಾರಾದ್ರೂ ಹುಳಿ ಹಿಂಡಿದ್ರ?
ಹಾಂ ಇರ್ತೈತೆ ರೀ, ಸ್ನೇಹಕ್ಕೂ ಹುಳಿ ಹಿಂಡವ್ರು ಇರ್ತಾರೆ. ಏನೋ ಒಮ್ಮೊಮ್ಮೆ ಏನಾಗ್ತದೆ, ನಮ್ಮ ಅಕ್ಕಪಕ್ಕದವ್ರು ಇದ್ದವ್ರು ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ.
ಮಾಹಿತಿ
ಸಿದ್ರ ಶ್ರೀರಾಮುಲು ಹಂಗಂದ ಅರ್ಥ ಜನಾರ್ದನ್ ರೆಡ್ಡಿಗೆ ಹೇಳ್ತಾರೆ, ಜನಾರ್ದನ್ ರೆಡ್ಡಿಗೆ ಹಂಗಂದ ಅರ್ಥ ಶ್ರೀರಾಮುಲು ಹೇಳ್ತಾರೆ. ಅವ್ರು ಹಿಂಗಾಗಿ ಏನೋ ಮನಸ್ತಾಪ ಆಗಿರ್ಬೋದು. ನಾ ಇಷ್ಟೇ ಹೇಳೋದವ್ರು ಇಬ್ಬರಿಗೆ ಸಲಹೆಯನ್ನು, ಜಗಳ ಆಡಬೇಡ್ರಿ, ನೀವೆಲ್ಲ ಕಷ್ಟದಿಂದ ಬಂದಿರಿ ಇಬ್ಬರು. ನೀವು ನಾನು ಕೇಂದ್ರ ಮಂತ್ರಿ ಇದ್ದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಅಡ್ಡಾಡ್ತಿದ್ರು ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ. ಒಂದೇ ಸ್ಕೂಟ್ರ್ ಇತ್ತು, ಅದ್ರ ಮ್ಯಾಗನೇ ಮೂರು ಮಂದಿ ಕೂಡ ಅಡ್ಡಾಡಿ. ಯಾಕಂದ್ರೆ ನನಗೆ ನಾ ಟೆಕ್ಸ್ಟೈಲ್ ಮಿನಿಸ್ಟ್ರಾಗಿ ಬಳ್ಳಾರಿಗೆ ಹೋದಾಗ ಒಂದೇ ಸ್ಕೂಟ್ರ್ ಮ್ಯಾಗ ಐದು ರೂಪಾಯಿ ಹಾರ ತೊಗೊಂಡು ಬಂದಿದ್ರು ನನಗೆ. ಒಂದೇ ಹಾರ ಮೂರು ಮಂದಿ ಹಾಕ್ತಿದ್ರು.
ಅಲ್ಲಿಂದ ಹೆಲಿಕಾಪ್ಟರ್ವರೆಗೆ ಹೋದರು, ಮತ್ತೆ ಇಳುತ್ತು, ಮತ್ತೆ ಇಳ್ದು, ಇದು ನಡೀತಿರ್ತದ. ಕಷ್ಟ ಇದ್ದಾಗ ಕೂಡಿ ಬಂದೀರಿ, ದೇವ್ರು ನಿಮಗೆಲ್ಲ ಹೆಲಿಕಾಪ್ಟರ್ ಇಡೋಟು ಶಕ್ತಿ ಕೊಟ್ಟಾನ. ಒಂದೇ ಕಂಪೌಂಡ್ನಾಗ ಮನೆ ಕಟ್ಟಿದ್ರಿ, ಕಂಪೌಂಡ್ ಗಾಡಿ ಕಟ್ಟಿರಿ. ಮತ್ತೆ ಹೆಂಗೆ ಜರ್ಮನ್ ಎರಡು ಆಗಿದ್ವಲ್ಲ, ಅವು ಹೆಂಗೆ ಕಂಪೌಂಡ್ ಹೊಡೆದು ಒಂದು ಆದವಲ್ಲ, ಹಂಗೆ ನೀವಿಬ್ರು ಕಂಪೌಂಡ್ ಹೊಡೆದು ಒಂದು ಆಗ್ರಿ ಅಂತ ಹೇಳ್ತೀನಿ ಆಟ.
ಸರ್, ಮೊನ್ನೆ ಮೀಟಿಂಗ್ ಹೋದ್ರೆ ಸರ್.